ನಿತ್ಯಾರಾಮ್ ನಟನೆಯ ಶಾಂತಿನಿವಾಸ. ಒಂದಷ್ಟು ಚಿತ್ರಗಳಲ್ಲಿ ನಟಿಸಿ ಬಣ್ಣದ ಲೋಕದಿಂದ ದೂರ ಇದ್ದ ನಿತ್ಯಾರಾಮ್ ಗ್ಯಾಪ್ ನಂತರ ಶಾಂತಿನಿವಾಸ ಧಾರವಾಹಿಯ ಮೂಲಕ ಮತ್ತೆ ಅಭಿನಯ ರಂಗಕ್ಕೆ ಪ್ರವೇಶ ಮಾಡಿದ್ದಾರೆ. ಹೆಸರೇ ಹೇಳುವಂತೆ ಇದೊಂದು ಕೌಟುಂಬಿಕ ಕಥೆಯನ್ನು ಹೊಂದಿದೆ. ಶಾಂತಿನಿವಾಸದ ಮುದ್ದಿನ ಸೊಸೆಯಾಗಿ ಎಲ್ಲರಿಗೂ ಪ್ರೀತಿ ಪಾತ್ರಳು, ಅವಿದ್ಯಾವಂತಳು, ಆದರೆ ಅತಿಥಿ ಸತ್ಕಾರದಲ್ಲಿ ಪದವೀಧರೆ. ಮಲತಾಯಿ ಮಮತಾಳನ್ನು ಮರೆಯದ ಮಮತಾಮಯಿ. ಮನೆಯ ಹೊರಗೂ ಒಳಗೂ ದಣಿವರಿಯದೆ ದುಡಿಯುವ ಗೃಹಿಣಿಯರ ಮೊದಲ ಸಾಲಿನಲ್ಲಿ ನಿಲ್ಲುವ ಅಜಾತಶತ್ರು. ಇಂತಹವರಿಗೂ ಶತ್ರುಗಳು ಇರುತ್ತಾರೆ. ಅವಳೇ ಮಂಥರ. ಜೈಲಿನಲ್ಲಿ ಇದ್ದಷ್ಟು ದಿನವೂ ಶಾಂತಾಳ ಮೇಲೆ ಸೇಡು ತೀರಿಸಿಕೊಳ್ಳುವ ಹಠ. ಶಿಕ್ಷೆ ಮುಗಿಸಿ ಹೊರಬಂದ ಮೇಲೆ ಚಾಲಾಕಿತನದಿಂದ ನಿವಾಸಕ್ಕೆ ಎಂಟ್ರಿ ಕೊಡುತ್ತಾಳೆ. ಹಾಗಾದರೆ ಈಕೆಯ ಮುಂದಿನ ಯೋಚನೆ ಏನು? ನಿಷ್ಕಲ್ಮಶವಾದ ಮನಸ್ಸುಳ್ಳ ಶಾಂತಿಯ ಬದುಕಿನಲ್ಲಿ ಮುಂದೇನಾಯಿತು? ಎಸ್. ಗೋವಿಂದು ನಿರ್ದೇಶನ ಜತೆಗೆ ನಿರ್ಮಾಣ ಮಾಡಿದ್ದಾರೆ. ತಾರಾಗಣದಲ್ಲಿ ಮುಖ್ಯಮಂತ್ರಿ ಚಂದ್ರು, ಚಂದ್ರಕಲಾ ಮೋಹನ್, ಪ್ರಿಯಾಂಕಾ, ಅರ್ಜುನ್ ಯೋಗಿ, ವಿಶ್ವಾಸ್ ಭಾರದ್ವಾಜ್, ಇಳಾ ವಿಟ್ಲ, ಕೀರ್ತಿ ವೆಂಕಟೇಶ್, ಶಿವಾನಿ ಮುಂತಾದವರು ನಟಿಸುತ್ತಿದ್ದಾರೆ. ಶ್ರೀಮುತ್ತು ಸೆಲ್ವಂ ಕತೆ, ಶ್ರೀಕಾಂತ್ ಸಂಭಾಷಣೆ, ರುದ್ರಮುನಿ ಬೆಳಗೆರೆ ಛಾಯಾಗ್ರಹಣ, ಅಂಬರೀಶ್ ಲೋನಾರಿ ಸಂಕಲನವಿದೆ. ಉದಯ ಟಿವಿಯಲ್ಲಿ ಜುಲೈ 22ರಿಂದ ಸೋಮವಾರದಿಂದ ಶನಿವಾರದವರೆಗೆ ರಾತ್ರಿ 8:30ಕ್ಕೆ ಶಾಂತಿನಿವಾಸ ಪ್ರಸಾರವಾಗುತ್ತದೆ.